ಇವತ್ತು ದ್ವಿತೀಯ ಪಿಯುಸಿ ಪರೀಕ್ಷೆಯ ಫಲಿತಾಂಶಗಳು ಪ್ರಕಟವಾಗಿದೆ. ಮೂರು ವಿಭಾಗ, ಆರ್ಟ್ಸ್, ಕಾಮರ್ಸ್ ಹಾಗೆ ಸೈನ್ಸ್ ಮೂರೂ ವಿಭಾಗದಲ್ಲೂ ಕೂಡ ಹೆಣ್ಮಕ್ಳೇ ಟಾಪರ್ ಆಗಿ ಹೊರಹೊಮ್ಮಿದ್ದಾರೆ. ಅದರಲ್ಲೂ ಕಲಾ ವಿಭಾಗದಲ್ಲಿ ರಾಜ್ಯಕ್ಕೇನೆ ಪ್ರಥಮ ಸ್ಥಾನವನ್ನ ಪಡೆದಿದ್ದಾರೆ sanjana. 600ಕ್ಕೆ 597 ಅಂಕವನ್ನ ಪಡೆದಿದ್ದಾರೆ. ವಿಜಯನಗರದ ಕೊಟ್ಟೂರಿನ ಪಿಯು ಕಾಲೇಜಿನಲ್ಲಿ ಇದೀಗ ಸಂಭ್ರಮ ಮನೆ ಮಾಡಿದೆ. ಕಾಲೇಜಿನಲ್ಲಿ ಸಿಹಿ ಹಂಚಿ sanjana ಬಾಯಿಗೆ ಅಭಿನಂದನೆಗಳನ್ನ ಸಲ್ಲಿಸಲಾಗ್ತಾ ಇದೆ. ಪಿಯುಸಿ ಫಲಿತಾಂಶ ಪ್ರಕಟವಾದ ನಂತರದಲ್ಲಿ ಪ್ರಪ್ರಥಮ ಬಾರಿಗೆ sanjana ರಿಯಾಕ್ಟ್ ಮಾಡಿದೆ Republic Kannada ದ ಜೊತೆಯಲ್ಲಿ. ಲಾರಿ ಡ್ರೈವರ್ ಮಗಳು sanjana ಬಾಯಿ ಕಲಾ ವಿಭಾಗದಲ್ಲಿ 600ಕ್ಕೆ 597 ಅಂಕಗಳನ್ನ ಪಡೆಯುವ ಮೂಲಕ ಇಡೀ ರಾಜ್ಯಕ್ಕೇನೆ ಪ್ರಥಮ ರ್ಯಾಂಕ್ ಅನ್ನ ಪಡೆದಿದ್ದಾರೆ. ಹಾಗಾಗಿ ಆಕೆ ವ್ಯಾಸಂಗ ಮಾಡಿದ ಕಾಲೇಜಿನಲ್ಲಿ ಇದೀಗ ಸಂಭ್ರಮ ಮನೆ ಮಾಡಿದೆ. ಇವತ್ತು ದ್ವಿತೀಯ ಪಿಯುಸಿ ಪರೀಕ್ಷೆಯ ಫಲಿತಾಂಶಗಳು ಪ್ರಕಟವಾಗಿದೆ. ಮೂರು ವಿಭಾಗ, ಆರ್ಟ್ಸ್, ಕಾಮರ್ಸ್ ಹಾಗೆ ಸೈನ್ಸ್ ಮೂರೂ ವಿಭಾಗದಲ್ಲೂ ಕೂಡ ಹೆಣ್ಮಕ್ಳೇ ಟಾಪರ್ ಆಗಿ ಹೊರಹೊಮ್ಮಿದ್ದಾರೆ. ಅದರಲ್ಲೂ ಕಲಾ ವಿಭಾಗದಲ್ಲಿ ರಾಜ್ಯಕ್ಕೇನೆ ಪ್ರಥಮ ಸ್ಥಾನವನ್ನ ಪಡೆದಿದ್ದಾರೆ sanjana. 600ಕ್ಕೆ 597 ಅಂಕವನ್ನ ಪಡೆದಿದ್ದಾರೆ. ವಿಜಯನಗರದ ಕೊಟ್ಟೂರಿನ ಪಿಯು ಕಾಲೇಜಿನಲ್ಲಿ ಇದೀಗ ಸಂಭ್ರಮ ಮನೆ ಮಾಡಿದೆ. ಕಾಲೇಜಿನಲ್ಲಿ ಸಿಹಿ ಹಂಚಿ sanjana ಬಾಯಿಗೆ ಅಭಿನಂದನೆಗಳನ್ನ ಸಲ್ಲಿಸಲಾಗ್ತಾ ಇದೆ. ಪಿಯುಸಿ ಫಲಿತಾಂಶ ಪ್ರಕಟವಾದ ನಂತರದಲ್ಲಿ ಪ್ರಪ್ರಥಮ ಬಾರಿಗೆ sanjana ರಿಯಾಕ್ಟ್ ಮಾಡಿದೆ Republic Kannada ದ ಜೊತೆಯಲ್ಲಿ. ಲಾರಿ ಡ್ರೈವರ್ ಮಗಳು sanjana ಬಾಯಿ ಕಲಾ ವಿಭಾಗದಲ್ಲಿ 600ಕ್ಕೆ 597 ಅಂಕಗಳನ್ನ ಪಡೆಯುವ ಮೂಲಕ ಇಡೀ ರಾಜ್ಯಕ್ಕೇನೆ ಪ್ರಥಮ ರ್ಯಾಂಕ್ ಅನ್ನ ಪಡೆದಿದ್ದಾರೆ. ಹಾಗಾಗಿ ಆಕೆ ವ್ಯಾಸಂಗ ಮಾಡಿದ ಕಾಲೇಜಿನಲ್ಲಿ ಇದೀಗ ಸಂಭ್ರಮ ಮನೆ ಮಾಡಿದೆ.
ಇವತ್ತು ದ್ವಿತೀಯ ಪಿಯುಸಿ ಪರೀಕ್ಷೆಯ ಫಲಿತಾಂಶಗಳು ಪ್ರಕಟವಾಗಿದೆ. ಮೂರು ವಿಭಾಗ, ಆರ್ಟ್ಸ್, ಕಾಮರ್ಸ್ ಹಾಗೆ ಸೈನ್ಸ್ ಮೂರೂ ವಿಭಾಗದಲ್ಲೂ ಕೂಡ ಹೆಣ್ಮಕ್ಳೇ ಟಾಪರ್ ಆಗಿ ಹೊರಹೊಮ್ಮಿದ್ದಾರೆ. ಅದರಲ್ಲೂ ಕಲಾ ವಿಭಾಗದಲ್ಲಿ ರಾಜ್ಯಕ್ಕೇನೆ ಪ್ರಥಮ ಸ್ಥಾನವನ್ನ ಪಡೆದಿದ್ದಾರೆ sanjana. 600ಕ್ಕೆ 597 ಅಂಕವನ್ನ ಪಡೆದಿದ್ದಾರೆ. ವಿಜಯನಗರದ ಕೊಟ್ಟೂರಿನ ಪಿಯು ಕಾಲೇಜಿನಲ್ಲಿ ಇದೀಗ ಸಂಭ್ರಮ ಮನೆ ಮಾಡಿದೆ. ಕಾಲೇಜಿನಲ್ಲಿ ಸಿಹಿ ಹಂಚಿ sanjana ಬಾಯಿಗೆ ಅಭಿನಂದನೆಗಳನ್ನ ಸಲ್ಲಿಸಲಾಗ್ತಾ ಇದೆ. ಪಿಯುಸಿ ಫಲಿತಾಂಶ ಪ್ರಕಟವಾದ ನಂತರದಲ್ಲಿ ಪ್ರಪ್ರಥಮ ಬಾರಿಗೆ sanjana ರಿಯಾಕ್ಟ್ ಮಾಡಿದೆ republic Kannada ದ ಜೊತೆಯಲ್ಲಿ. ಲಾರಿ ಡ್ರೈವರ್ ಮಗಳು sanjana ಬಾಯಿ ಕಲಾ ವಿಭಾಗದಲ್ಲಿ 600ಕ್ಕೆ 597 ಅಂಕಗಳನ್ನ ಪಡೆಯುವ ಮೂಲಕ ಇಡೀ ರಾಜ್ಯಕ್ಕೇನೆ ಪ್ರಥಮ ರ್ಯಾಂಕ್ ಅನ್ನ ಪಡೆದಿದ್ದಾರೆ. ಹಾಗಾಗಿ ಆಕೆ ವ್ಯಾಸಂಗ ಮಾಡಿದ ಕಾಲೇಜಿನಲ್ಲಿ ಇದೀಗ ಸಂಭ್ರಮ ಮನೆ ಮಾಡಿದೆ. ಇವತ್ತು ದ್ವಿತೀಯ ಪಿಯುಸಿ ಪರೀಕ್ಷೆಯ ಫಲಿತಾಂಶಗಳು ಪ್ರಕಟವಾಗಿದೆ. ಮೂರು ವಿಭಾಗ, ಆರ್ಟ್ಸ್, ಕಾಮರ್ಸ್ ಹಾಗೆ ಸೈನ್ಸ್ ಮೂರೂ ವಿಭಾಗದಲ್ಲೂ ಕೂಡ ಹೆಣ್ಮಕ್ಳೇ ಟಾಪರ್ ಆಗಿ ಹೊರಹೊಮ್ಮಿದ್ದಾರೆ. ಅದರಲ್ಲೂ ಕಲಾ ವಿಭಾಗದಲ್ಲಿ ರಾಜ್ಯಕ್ಕೇನೆ ಪ್ರಥಮ ಸ್ಥಾನವನ್ನ ಪಡೆದಿದ್ದಾರೆ sanjana. 600ಕ್ಕೆ 597 ಅಂಕವನ್ನ ಪಡೆದಿದ್ದಾರೆ. ವಿಜಯನಗರದ ಕೊಟ್ಟೂರಿನ ಪಿಯು ಕಾಲೇಜಿನಲ್ಲಿ ಇದೀಗ ಸಂಭ್ರಮ ಮನೆ ಮಾಡಿದೆ. ಕಾಲೇಜಿನಲ್ಲಿ ಸಿಹಿ ಹಂಚಿ sanjana ಬಾಯಿಗೆ ಅಭಿನಂದನೆಗಳನ್ನ ಸಲ್ಲಿಸಲಾಗ್ತಾ ಇದೆ. ಪಿಯುಸಿ ಫಲಿತಾಂಶ ಪ್ರಕಟವಾದ ನಂತರದಲ್ಲಿ ಪ್ರಪ್ರಥಮ ಬಾರಿಗೆ sanjana ರಿಯಾಕ್ಟ್ ಮಾಡಿದೆ republic Kannada ದ ಜೊತೆಯಲ್ಲಿ. ಲಾರಿ ಡ್ರೈವರ್ ಮಗಳು sanjana ಬಾಯಿ ಕಲಾ ವಿಭಾಗದಲ್ಲಿ 600ಕ್ಕೆ 597 ಅಂಕಗಳನ್ನ ಪಡೆಯುವ ಮೂಲಕ ಇಡೀ ರಾಜ್ಯಕ್ಕೇನೆ ಪ್ರಥಮ ರ್ಯಾಂಕ್ ಅನ್ನ ಪಡೆದಿದ್ದಾರೆ. ಹಾಗಾಗಿ ಆಕೆ ವ್ಯಾಸಂಗ ಮಾಡಿದ ಕಾಲೇಜಿನಲ್ಲಿ ಇದೀಗ ಸಂಭ್ರಮ ಮನೆ ಮಾಡಿದೆ.
ಇವತ್ತು ದ್ವಿತೀಯ ಪಿಯುಸಿ ಪರೀಕ್ಷೆಯ ಫಲಿತಾಂಶಗಳು ಪ್ರಕಟವಾಗಿದೆ. ಮೂರು ವಿಭಾಗ, ಆರ್ಟ್ಸ್, ಕಾಮರ್ಸ್ ಹಾಗೆ ಸೈನ್ಸ್ ಮೂರೂ ವಿಭಾಗದಲ್ಲೂ ಕೂಡ ಹೆಣ್ಮಕ್ಳೇ ಟಾಪರ್ ಆಗಿ ಹೊರಹೊಮ್ಮಿದ್ದಾರೆ. ಅದರಲ್ಲೂ ಕಲಾ ವಿಭಾಗದಲ್ಲಿ ರಾಜ್ಯಕ್ಕೇನೆ ಪ್ರಥಮ ಸ್ಥಾನವನ್ನ ಪಡೆದಿದ್ದಾರೆ sanjana. 600ಕ್ಕೆ 597 ಅಂಕವನ್ನ ಪಡೆದಿದ್ದಾರೆ. ವಿಜಯನಗರದ ಕೊಟ್ಟೂರಿನ ಪಿಯು ಕಾಲೇಜಿನಲ್ಲಿ ಇದೀಗ ಸಂಭ್ರಮ ಮನೆ ಮಾಡಿದೆ. ಕಾಲೇಜಿನಲ್ಲಿ ಸಿಹಿ ಹಂಚಿ sanjana ಬಾಯಿಗೆ ಅಭಿನಂದನೆಗಳನ್ನ ಸಲ್ಲಿಸಲಾಗ್ತಾ ಇದೆ. ಪಿಯುಸಿ ಫಲಿತಾಂಶ ಪ್ರಕಟವಾದ ನಂತರದಲ್ಲಿ ಪ್ರಪ್ರಥಮ ಬಾರಿಗೆ sanjana ರಿಯಾಕ್ಟ್ ಮಾಡಿದೆ republic Kannada ದ ಜೊತೆಯಲ್ಲಿ. ಲಾರಿ ಡ್ರೈವರ್ ಮಗಳು sanjana ಬಾಯಿ ಕಲಾ ವಿಭಾಗದಲ್ಲಿ 600ಕ್ಕೆ 597 ಅಂಕಗಳನ್ನ ಪಡೆಯುವ ಮೂಲಕ ಇಡೀ ರಾಜ್ಯಕ್ಕೇನೆ ಪ್ರಥಮ ರ್ಯಾಂಕ್ ಅನ್ನ ಪಡೆದಿದ್ದಾರೆ. ಹಾಗಾಗಿ ಆಕೆ ವ್ಯಾಸಂಗ ಮಾಡಿದ ಕಾಲೇಜಿನಲ್ಲಿ ಇದೀಗ ಸಂಭ್ರಮ ಮನೆ ಮಾಡಿದೆ. ಇವತ್ತು ದ್ವಿತೀಯ ಪಿಯುಸಿ ಪರೀಕ್ಷೆಯ ಫಲಿತಾಂಶಗಳು ಪ್ರಕಟವಾಗಿದೆ. ಮೂರು ವಿಭಾಗ, ಆರ್ಟ್ಸ್, ಕಾಮರ್ಸ್ ಹಾಗೆ ಸೈನ್ಸ್ ಮೂರೂ ವಿಭಾಗದಲ್ಲೂ ಕೂಡ ಹೆಣ್ಮಕ್ಳೇ ಟಾಪರ್ ಆಗಿ ಹೊರಹೊಮ್ಮಿದ್ದಾರೆ. ಅದರಲ್ಲೂ ಕಲಾ ವಿಭಾಗದಲ್ಲಿ ರಾಜ್ಯಕ್ಕೇನೆ ಪ್ರಥಮ ಸ್ಥಾನವನ್ನ ಪಡೆದಿದ್ದಾರೆ sanjana. 600ಕ್ಕೆ 597 ಅಂಕವನ್ನ ಪಡೆದಿದ್ದಾರೆ. ವಿಜಯನಗರದ ಕೊಟ್ಟೂರಿನ ಪಿಯು ಕಾಲೇಜಿನಲ್ಲಿ ಇದೀಗ ಸಂಭ್ರಮ ಮನೆ ಮಾಡಿದೆ. ಕಾಲೇಜಿನಲ್ಲಿ ಸಿಹಿ ಹಂಚಿ sanjana ಬಾಯಿಗೆ ಅಭಿನಂದನೆಗಳನ್ನ ಸಲ್ಲಿಸಲಾಗ್ತಾ ಇದೆ. ಪಿಯುಸಿ ಫಲಿತಾಂಶ ಪ್ರಕಟವಾದ ನಂತರದಲ್ಲಿ ಪ್ರಪ್ರಥಮ ಬಾರಿಗೆ sanjana ರಿಯಾಕ್ಟ್ ಮಾಡಿದೆ republic Kannada ದ ಜೊತೆಯಲ್ಲಿ. ಲಾರಿ ಡ್ರೈವರ್ ಮಗಳು sanjana ಬಾಯಿ ಕಲಾ ವಿಭಾಗದಲ್ಲಿ 600ಕ್ಕೆ 597 ಅಂಕಗಳನ್ನ ಪಡೆಯುವ ಮೂಲಕ ಇಡೀ ರಾಜ್ಯಕ್ಕೇನೆ ಪ್ರಥಮ ರ್ಯಾಂಕ್ ಅನ್ನ ಪಡೆದಿದ್ದಾರೆ. ಹಾಗಾಗಿ ಆಕೆ ವ್ಯಾಸಂಗ ಮಾಡಿದ ಕಾಲೇಜಿನಲ್ಲಿ ಇದೀಗ ಸಂಭ್ರಮ ಮನೆ ಮಾಡಿದೆ.